ನಮಸ್ಕಾರ ಎಲ್ಲರೂ Krushibhoomi YouTube channel ಸ್ವಾಗತ. ಇವಾಗ ಎಲ್ಲ ರೈತರದ್ದು ಪ್ಲಾಟ 90ರಿಂದ 110 ದಿನ ತನಕ ಪ್ಲಾಟ್ಗಳು ಅದಾವೆ ಆಲ್ಮೋಸ್ಟ್ ಎಲ್ಲ ರೈತರದ್ದು. ಈಗ ನಮ್ಮ ಪ್ಲಾಟ್ದಾಗ ಎದ್ದು ಕಾಣೋದು ಸಮಸ್ಯೆ ಏನಂದ್ರೆ ಏನು ನೆಕ್ರಾಸಿಸ್ ಅಂತಾರೆ ಅಥವಾ ಮಮ್ಮಿಫಿಕೇಷನ್, ನೀರುಗಾಳ, ಈ ಸಮಸ್ಯೆಗಳ ಕಾಣ್ತಾವೆ ಈಗ ಸದ್ಯ ಜಾಸ್ತಿ. ಈಗ ಹಾರ್ವೆಸ್ಟ್ ಟೈಮ್ದಾಗ ಕಾಣುವಂಥ ಸಮಸ್ಯೆಗಳಿವ. ಈ ನೆಕ್ರಾಸಿಸ ಮತ್ತು ಮಮ್ಮಿಫಿಕೇಷನ್ ಅಥವಾ ನೀರುಗಾಳ ಏನಂತೀವಲ್ಲ, ಇವು ನೋಡ್ಲಕ್ಕ ಸಿಮ್ಟಮ್ಸ್ ಎಲ್ಲ ಮೂರು ಒಂದೇ ರೀತಿ ಕಾಣ್ತಾವೆ. ಆದ್ರೆ ಇವು ಸ್ವಲ್ಪ ಇದ್ರಾಗ ಇವು ಸ್ವಲ್ಪ ಲಕ್ಷಣ ನಾವು ಇದ್ರದ್ದು ನೋಡಿದ್ವಿ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಅದಾವೆ. ಅಂದ್ರೆ ಇದನ್ನು ಸೂಕ್ಷ್ಮವಾಗಿ ನಾವು ಇದನ್ನು ಗಮನಿಸಿದ್ವಿ ಅಂದ್ರೆ ಇದ್ರ ಲಕ್ಷಣಗಳು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಅದಾವೆ. ಇದು ನಾವು ಸ್ವಲ್ಪ ಐಡೆಂಟಿಫೈ ಮಾಡ್ಕೊಂಡೀವಿ ಅಂದ್ರೆ ಇವು ಲಕ್ಷಣಗಳು ಯಾವ ರೀತಿ ಅದಾವೆ ಇದ್ರ ಮೂರುದು ಹೊತ್ತಂದ ನಮಗೇನಾಗ್ತೈತಿ, ಏನು ಟ್ರೀಟ್ಮೆಂಟ್ ಮಾಡ್ಬೇಕು ಅನ್ನೋದು ಈಸಿಯಾಗಿ ನಮಗೆ ಸಿಗ್ತೈತಿ. ಹೀಗಾಗಿ ನಾವು ಇವತ್ತು ನೆಕ್ರಾಸಿಸ್ ಅಂದ್ರೆ ಇದ್ರ ಬಗ್ಗೆ ನಾವು ನೋಡೋಣ. ಇದನ್ನು ಯಾವ ರೀತಿ ನಾವು ಇದರ ಲಕ್ಷಣಗಳು ಅದಾವು, ಇದನ್ನು ಯಾವ ರೀತಿ ನಾವು ಫೈಂಡ್ ಔಟ್ ಮಾಡ್ಕೋಬೇಕು ನಮ್ಮ ಪ್ಲಾಟ್ದಾಗ ಅಂತ ನೋಡೋಣ. ಇದೇನೈತಿ, ಸಂಪೂರ್ಣ ಬಂಚ್ ಹಾಳಾಗಂಗಿಲ್ಲ, ಒಣಗುದಿಲ್ಲ. ಏನಾಗ್ತೈತಿ, ಈ ರೀತಿ ಸಣ್ಣ ಇದು ಈ ರೀತಿ ಏನು ಡೇಟ್ ಇರ್ತಾವಲ್ಲ, ಬಂಚಸ್ ಇರ್ತಾವಲ್ಲ, ಈ ರೀತಿ ಬಂಚಸ್ ಇದ್ದಿದ್ದು ಕಪ್ಪು ಕಲರಾಗಿ ಅಥವಾ ಕಂದ ಬಣ್ಣಾಗಿ ಏನಾಗ್ತಾವು, ಒಣಗ್ತಾವೆ. ಒಣಗಿ ಇದ್ರಾಗ ಏನಾಗ್ತೈತಿ, ನ್ಯೂಟ್ರಿಷನ್ನ ಫ್ಲೋ ಆಗಂಗಿಲ್ಲ. ಹೀಗಾಗಿ ಇಲ್ಲಿ ಏನಾಗ್ತೈತಿ, ಇದು ಕಾಳೆಲ್ಲ ನೀರು ಹಿಡ್ದಂಗೆ ಆತೈತಿ, ನೀರುಗಳಾದಂಗೆ ಆತೈತಿ, ಮಮ್ಮಿಫಿಕೇಷನ್ ಆದಂಗೆ ಆತೈತಿ. ಹೀಗಾಗಿ ಇದನ್ನು ನಮ್ಗೆ ಇದು ಏನಾಗ್ತೈತಿ, ನೀರಾಗ ಕಾಳು ಹಿಡ್ದಂಗೆ, ನೀರು ಹಿಡ್ದಂಗೆ ಆತೈತಿ ಕಾಳು, ಮತ್ತು ಶುಗರ್ ಸರಿಯಾಗಿ ಬರುವುದಿಲ್ಲ. ಕಾಳು ಹಿಡಿದ್ರೆ ಉದುರ್ಲಾಕ ಶುರು ಮಾಡ್ತೈತಿ. ಅಂದ್ರೆ ಏನಾಗ್ತೈತಿ, ಇದು ಡೇಟ್ ಕಟ್ಟಾಗಿ ಇದಕ್ಕೆ ನ್ಯೂಟ್ರಿಷನ್ ಸರಿಯಾಗಿ ಒದಗುವುದಿಲ್ಲ. ಹೀಗಾಗಿ ಇದು ಎಲ್ಲ ಇದರ ಲಕ್ಷಣಗಳು ಅದಾವ ಇವು. ಯಾವುದು ಇವು ನೆಕ್ರಾಸಿಸ್ ಅದ. ಬಂಚಿನ ಡೇಟ್ ಏನೈತಲ್ಲ ಪೂರ್ತಿ ಕಪ್ಪಾಗಿ ಬಿಡ್ತೈತಿ, ಅದ್ರದ್ದು ಕಪ್ಪಾಗಿ ಒಣಗ್ತೈತಿ. ಇದು ಎಲ್ಲ ಪೂರ್ತಿ ಹೋಲ ಎಲ್ಲ ಇದಕ್ಕೆ ಆಗಂಗಿಲ್ಲ, ಒಂದೊಂದು ಪಾರ್ಟ್ಸ್ ಅಷ್ಟೇ ಆತೈತಿ ಇದಕ್ಕೆ. ಅಂದ್ರೆ ಕೆಳಗಡೆ ಭಾಗ ಆತೈತಿ ಅಥವಾ ಇವು ರೆಕ್ಕೆಗಳು ಏನಿರ್ತಾವಲ್ಲ ಈ ರೆಕ್ಕೆಗೆ ಆತೈತಿ. ಈ ರೀತಿ ಇದನ್ನು ಏನಾಗ್ತೈತಿ ಅಂದ್ರೆ ಒಣಗಿ ಬಿಡ್ತದೆ, ಡೇಟ ಒಣಗ್ತೈತಿ. ಈ ರೀತಿ ಆಗೋದ್ರಿಂದ ಏನಾಗ್ತೈತಿ, ಇದಕ್ಕೆ ಕಾಳ ಏನಾಗ್ತೈತಿ, ಸರಿಯಾಗಿ ಶುಗರ್ ತುಂಬೋದಿಲ್ಲ ಅಂತ ಅದು ಡೇಟ್ ಕಟ್ಟಾಗಿ ಹೋಗ್ಬಿಡ್ತೈತಿ, ನಿಂದ್ರಂಗೂ ಇಲ್ಲ. ನೆಕ್ಸ್ಟ್ ಇದಕ್ಕೆ ಏನು ಕಾರಣಗಳು ಅದಾವ ಅಂತಂದ್ರೆ, ಇದು ನೆಕ್ರಾಸಿಸ್ ಆಗ್ಲಕ್ಕ ನಾವು ಸರಿಯಾಗಿ ಏನು ಈಗ 70 ಹಿಡಿದು ಏನು 100 ದಿನ ತನಕ ಏನು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡ್ಬೇಕಾಗಿರುತ್ತಲ್ಲ, ಅವುಗಳಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿರ್ತೈತಿ. ಅಂದ್ರೆ ಕ್ಯಾಲ್ಸಿಯಂ ಕೊರತೆ ಆಗಿರ್ತೈತಿ, ಬೋರಾನ್ ಕೊರತೆ ಆಗಿರ್ತೈತಿ, ಮತ್ತು ಅಥವಾ ಕಾಳು ಉಬ್ಸೋ ಮುಂದೆ ಅತಿಯಾಗಿ ನೈಟ್ರೋಜನ್ನ ವಾಡ್ ಮಾಡಿರ್ತೀವಿ.
ಹಿಂಗೆ ಏನ ಮತ್ತು ವಾಟರ್ ಸ್ಟ್ರೆಸ್ ಕೊಟ್ಟಿರ್ತೀವಿ, ಅದು ಮ್ಯಾಗ್ನೀಷಿಯಮ ಪೊಟ್ಯಾಷಿಯಮ ಇದನ್ನೆಲ್ಲನೂ ನಾವು ಸರಿಯಾಗಿ ಮಾಡಿರಂಗಿಲ್ಲ. ಮತ್ತು ಏನಾಗ್ತೈತಿ, ಸಿಕ್ಕಾಪಟ್ಟೆ ಡೆನ್ಸ್ ಕ್ಯಾನೋಪಿ ಇದನ್ನಾಗಿರ್ತೈತಿ, ಕ್ಯಾನೋಪಿ ಆಗಿರ್ತೈತಿ. ಇದು ಆಗೋದ್ರಿಂದ ಏನಾಗ್ತೈತಿ, ಇಲ್ಲಿ ಇದ್ರಾಗ ಸರಿಯಾಗಿ ಏನಾಗ್ತೈತಿ ನ್ಯೂಟ್ರಿಷನ್ನ ಮ್ಯಾನೇಜ್ಮೆಂಟ್ ಆಗಂಗಿಲ್ಲ. ಹೀಗಾಗಿ ಏನಾಗ್ತೈತಿ ಇಲ್ಲಿ ಇದು ನೆಕ್ರಾಸಿಸ್ ಪ್ರಾಬ್ಲಮ್ ಕಾಣ್ಲಾಕ ಶುರು ಮಾಡ್ತೈತಿ. ನಾವೇನು ಮಾಡಬೇಕು, ಈಗ ಏನರ 70 ಹಿಡಿದ 100 ದಿನ ತನಕ ಏನೈತಿಲ್ಲ, ಕ್ಯಾಲ್ಸಿಯಮ್ ಆಗಲಿ ಬೋರಾನ್ ಆಗಲಿ ಮತ್ತು ಮ್ಯಾಗ್ನೀಷಿಯಮ ಪೊಟ್ಯಾಷಿಯಮ ಏನು ನಮ್ದು soil ರಿಪೋರ್ಟ್ ಮಾಡ್ಸ್ರೆ ಭಾಳ ಚಲೋ. ಯಾಕಂದರೆ ಎಷ್ಟು ನ್ಯೂಟ್ರಿಷನ್ ಕೊಡ್ಬೇಕಂತ ನಮಗೆ ಗೊತ್ತಾಗ್ತೈತಿ, ಏನೆಲ್ಲ ನಮ್ಮ ಜಮೀನ್ದಾಗ ಕಡಿಮೆ ಅದಾವು, ಏನು ಹೆಚ್ಚದಾವು. ಮತ್ತು ಇಲ್ಲಿ ಏನಾಗ್ತೈತಿ, ಪೊಟ್ಯಾಷಿಯಮ್ ಜಾಸ್ತಿ ಇದ್ರೂ ಇದು ಆಗೋ ಚಾನ್ಸಸ್ ಇರ್ತೈತಿ ನ್ಯಾಕ್ರೋಸಿಸ್. ಯಾಕಂದ್ರೆ ಇಲ್ಲಿ ಏನಾಗ್ತೈತಿ, ಕ್ಯಾಲ್ಸಿಯಮ್ ಅಪ್ಟೇಕ್ ಆಗಂಗಿಲ್ಲ. ಈಗ ಒಮ್ಮೊಮ್ಮೆ ಏನಾಗಿರ್ತೈತಿ, ಈ ರೀತಿ ಕೇನ್ ಮ್ಯಾಚುರಿಟಿ ಆಗಿರ್ತಾವೆ, ಅಂದ್ರೆ ಪೊಟ್ಯಾಷಿಯಮ್ ಹೈ ಇರ್ತೈತಿ, ಆದ್ರೂ ಇದ್ರ ಸಮಸ್ಯೆ ಕಾಣ್ತೈತಿ. ಏನಾಗ್ತೈತಿ, ಪೊಟ್ಯಾಷಿಯಮ್ ಜಾಸ್ತಿ ಆಗಿರ್ತೈತಿ. ಅಲ್ಲಿ ಏನಾಗ್ತೈತಿ, ಪೊಟ್ಯಾಷಿಯಮ್ ಜಾಸ್ತಿ ಆತಂದರೆ ಕ್ಯಾಲ್ಸಿಯಮ್ ಅಪ್ಟೇಕ್ ಕಡಿಮೆ ಆಗ್ಲಕ್ಕೆ ಶುರು ಮಾಡ್ತೈತಿ, ಕ್ಯಾಲ್ಸಿಯಮ ಫ್ಲೋ ಆಗಂಗಿಲ್ಲ ಇಲ್ಲಿ ಅಲ್ಲಿ ಕಾಳ್ತನ. ಹಿಂಗಾಗಿ ಏನಾಗ್ತೈತಿ, ಇದು ಸಮಸ್ಯೆ ಕಾಡೋ ಚಾನ್ಸಸ್ ಜಾಸ್ತಿ ಆಗ್ತೈತಿ. ನಾವು ಏನಾರೇ ವಾಟರ್ ಸ್ಟ್ರೆಸ್ ಸಡನ್ನಾಗಿ ನೆಲ ಆರಿಸೋದು ಅಥವಾ ಕುಡಿದು ನೀರು ಕುಡಿದು ಮಾಡ್ತೀವಲ್ಲ, ಅವಾಗಂದ್ರೆ ಮಾಯ್ಚರ್ ಜಾಸ್ತಿ ಮಾಡೋದು. ಈ ರೀತಿ ಫುಲ್ ಇಲ್ಲಿ ನೋಡಿ, ಇಲ್ಲಿ ಜಮೀನ್ದಾಗ ಏನಾಗೈತಿ, ಪೂರ್ತಿ ಹಸಿಗೈತಿ. ಹಾಂ, ಅದು ಮತ್ತು ಅದನ್ನೇ ಏನು ಪೂರ್ತಿ ಒಣಗಿಸಿ ಡ್ರೈ ಮಾಡಿದ್ವಿ ಅಂತೇಳಿ ನಾವು ಡ್ರೈ ಮಾಡಿ ಪೂರ್ತಿ ಡ್ರೈ ಮಾಡಿ ಕುಡಿದು ಎರ್ಬಿಡಿ ಬಿಟ್ಟು ಬಿಡ್ತನ ಬಿಟ್ಟು ಡ್ರೈ ಮಾಡಿ ಕೊಟ್ಟಿವಿ ಅಂದ್ರೆ ನೀರೇನಾಗತ್ತಿ, ಒಮ್ಮೆ ವಾಟರ್ ಸ್ಟ್ರೆಸ್ ಆಗ್ತೈತಿ ಪ್ಲಾಟಿಗೆ. ಹೀಗಾಗಿ ಅಲ್ಲಿ ನೆಕ್ರೋಸಿಸ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಮತ್ತು ನೆಕ್ಸ್ಟ್ ಮಮ್ಮಿಫಿಕೇಷನ್ ಅಥವಾ ನೀರುಗಳ, ಇವು ಸೇಮ್ ಏನೈತಿಲ್ಲ, ಇದು ನೆಕ್ರಾಸಿಸ್ ಪ್ರಾಬ್ಲಮ್ ಬದಲೇ ಇರ್ತೈತಿ. ಅಂದ್ರೆ ನೀರುಗಳಾಗುವ ಚಾನ್ಸಸ್ ಇರ್ತೈತಿ. ಇದೆಲ್ಲ ಎದಕ್ಕೆ ಪ್ರಾಬ್ಲಮ್ ಆಗ್ತೈತಿ ಅಂದ್ರೆ ನಮ್ಮ ಭೂಮಿ ಸರಿಯಾಗಿ ಫರ್ಟೈಲ್ ಇರೋದಿಲ್ಲ, ಅಂದ್ರೆ ಅಷ್ಟು ಫಲವತ್ತತೆ ಇಲ್ಲ ಅಂತ ಅತಿಯಾದ ಲೋಡ್ ಕಾದಿರ್ತೀವಿ ನಾವು, ಸಿಕ್ಕಾಪಟ್ಟೆ ಲೋಡ್ ಕಾದಿರ್ತೀವಿ. ಮತ್ತು ಡೆನ್ಸ್ ಕ್ಯಾನೋಪಿ ಇರ್ತೈತಿ, ಸರಿಯಾಗಿ ಗಾಳಿ ಬೆಳಕ ಇರಂಗಿಲ್ಲ. ಮತ್ತು ಏನು ನಾವು ಇದನ್ನು ಈಗ ನೀರು ಹಿಡಿಯತನ ಪ್ಲಾಟ ಏನಾಗ್ತೈತಿ, ಈ ಡೇಟ್ ಏನೈತಿಲ್ಲ ಹಿಂಗೆ ಕತ್ಸೋ ಚಾನ್ಸಸ್ ಇರ್ತೈತಿ. ಅಂದ್ರೆ ಏನಾಗ್ತೈತಿ ಇಲ್ಲಿ ಇದ್ರದ್ದು ವೇಟ ಇದು ಕಡ್ಡಿ ತಡೆಯೋ ಚಾನ್ಸಸ್ ಇರಂಗಿಲ್ಲ. ಅವಾಗ ಏನಾಗ್ತೈತಿ, ಇದು ಇಲ್ಲೆಲ್ಲ ನ್ಯೂಟ್ರಿಷನ್ ಸರಿಯಾಗಿ ಫ್ಲೋ ಆಗಂಗಿಲ್ಲ. ಮತ್ತು ಈ ರೀತಿ ಕೇನ್ ಮ್ಯಾಚುರಿಟಿ ಆಗಿರಂಗಿಲ್ಲ. ಇದಕ್ಕೆಲ್ಲ ಏನಾಗ್ತೈತಿ, ಮಮ್ಮಿಫಿಕೇಷನ್ ಅಥವಾ ನೀರುಗಳಾಗ್ತೈತಿ. ಇಲ್ಲಿ ಕೂಡ ನಾವು ಏನಾಗ್ತೈತಿ, ನೀರ ವೇರಿಯೇಷನ್ ಮಾಡಿದ್ವಿ ಅಂದ್ರೆ ಅಥವಾ ಪೊಟ್ಯಾಷಿಯಮ ಅಥವಾ ಕ್ಯಾಲ್ಸಿಯಮ ಮ್ಯಾಗ್ನೀಷಿಯಮ ಇವೆಲ್ಲ ಏನಾದರೂ ನಾವು ಸರಿಯಾಗಿ ಕೊಡ್ಲಿಕ್ಕಂದ್ರೂ ಇವು ಕೂಡ ಮಮ್ಮಿಫಿಕೇಷನ್ ನೀರುಗಳಿಗೂ ಇದು ಸೇಮ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತೈತಿ. ನಾವು ಹೀಗಾಗಿ ನಾವು ಏನು ಮಾಡಬೇಕು, ಇವು ಮೂರು ಕೂಡ ಒಂದೇ ರೀತಿ ಸಮಸ್ಯೆನ ನಾವು ಕಾಣ್ತೀವಿ. ಇಲ್ಲಿ ಏನಾಗ್ತದೆ, ನೀರ್ಗಾಳ ಅಥವಾ ಮಮ್ಮಿಫಿಕೇಷನ್ ಅಂದ್ರೆ ನೀರು ಹಿಡಿದು ಕಾಳು ಉದುರುವುದು ಚಾನ್ಸಸ್ ಜಾಸ್ತಿ ಇರ್ತೈತಿ. ಮೂರು ಸೇಮ್ ಲಾಸ್ಟ್ ರಿಸಲ್ಟ್ ಕೊಡೋದು ಇದೆ. ಏನಂದ್ರೆ ನೀರು ಬರೀ ನೀರ್ಗಾಳಾಗಿ ಶುಗರ್ ತುಂಬೋದಿಲ್ಲ, ಕಾಳು ಉದುರೋದು ಚಾನ್ಸಸ್ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಇಲ್ಲಿ ಏನು ಮಾಡಬೇಕು, ಒಂದು ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್. ಯಾವ ನ್ಯೂಟ್ರಿಯೆಂಟ್ ಇದು ಇವೆಲ್ಲ ಹೋಗ್ಬೇಕಂದ್ರೆ ನಮಗೆ ಒಂದು ಕ್ಯಾಲ್ಸಿಯಮ್ ಸರಿಯಾಗಿ ನಮ್ಮ ಜಮೀನನ್ನು ಅನುಸಾರ ಕೊಟ್ಟಂದ್ರೆ ಒಳ್ಳೆಯದು. ಮತ್ತು ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಷಿಯಮ್ಮ ಆ್ಯಂಡ್ ಬೋರಾನ ಮತ್ತು ಪೊಟ್ಯಾಷಿಯಮ ಇವು ಏನಾರ ನಾವು ಸರಿಯಾಗಿ ಕೊಟ್ಟಿವಿ ಅಂದ್ರೆ ಯಾರ ಜಮೀನ್ದಾಗ ಇದು ವರ್ಷ ರಿಪೀಟ್ ಇರ್ತೈತಿಲ್ಲ ಇದು ಪ್ರಾಬ್ಲಮ್ಮ, ಇವು ನಾವು ಸ್ವಲ್ಪ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ವಿ ಅಂದ್ರೆ. ಮತ್ತು ವಾಟರ್ ಮ್ಯಾನೇಜ್ಮೆಂಟ, ಯಾವಾಗೂ ವಾಟರ್ ಮ್ಯಾನೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ಆದ ದ್ರಾಕ್ಷಿ ಪ್ಲಾಟ್ದಾಗ. ಯಾಕಂದ್ರೆ ಯಾವಾಗೂ ಮಾಯ್ಚರ್ ಇರಬೇಕು, ಸಿಕ್ಕಾಪಟ್ಟೆ ಹಸಿ ಇರಬಾರ್ದು. ಇದು ನಮಗೆ ಆರ್ಕೆ ತೊಗೊಂಡು ನೀರು ಕೊಡ್ತಾ ಇರ್ಬೇಕು ಯಾವಾಗೂ. ಹಿಂಗಿತ್ತಂದ್ರೆ ನಮಗೆ ಒಳ್ಳೆಯ ರಿಸಲ್ಟನ್ನು ನಾವು ಸಿಗ್ತೈತಿ. ಇಲ್ಲಿ ಕ್ಯಾಲ್ಸಿಯಮ್ಮ ಅಥವಾ ಮ್ಯಾಗ್ನೀಷಿಯಮ್ಮ, ಬೋರಾನ, ಪೊಟ್ಯಾಷಿಯಮ್ಮ ಇವು ಮೂರು ನಾವು ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ವಿ ಅಂದ್ರೆ ಈ ಮಮ್ಮಿಫಿಕೇಷನ್ ಆಗಲಿ, ನೀರ್ಗಾಳಾಗಲಿ ಅಥವಾ ಇದೇನು ನೆಕ್ರೋಸಿಸ್ ಅಂತೀವಲ್ಲ, ಈ ಪ್ರಾಬ್ಲಮ್ ಆಗಿ ಕಾಣೋದು ಭಾಳ ಕಡಿಮೆ ಆಗ್ತೈತಿ. ಇವು ಎಲ್ಲನೂ ಯಾರು ಮೇಂಟೈನ್ ಮಾಡ್ತಾರಲ್ಲ ಅವ್ರಿಗೆ ಎಲ್ಲನೂ ಪ್ರಾಬ್ಲಮ್ ಸಾಲ್ವ್ ಆಗ್ತಾವೆ. ಮತ್ತು ಈಗ ನಾವು ಇದು ಜಾಸ್ತಿ ಕಾಣದವ್ರ ಪ್ಲಾಟ್ದಾಗ ಏನು ಮಾಡ್ಬೇಕಂದ್ರೆ ನೋಡ್ಕೋಬೇಕು ಸರಿಯಾಗಿ ಕೇನ್ ಮ್ಯಾಚುರಿಟಿ ಆಗಿರ್ಲಿಕ್ಕಂದ್ರೆ ಕ್ಯಾಲ್ಸಿಯಂ ಕ್ಲೋರೈಡ್ ಅಥವಾ ಮ್ಯಾಗ್ನೀಷಿಯಂ ಕ್ಲೋರೈಡ್ ಹೊಡ್ಕೋಬೋದು. ಮತ್ತು ಏನು ಸರಿಯಾಗಿ ಈ ಎಲ್ಲ ಪೊಟ್ಯಾಷಿಯಮ್ ಏರಿರ್ತೈತಿ ಅಂದ್ರೆ ಕೇನ್ ಮೆಚುರಿಟಿ ಸರಿಯಾಗಿ ಆಗಿತ್ತಂದ್ರೆ ಪೊಟ್ಯಾಷಿಯಮ್ ಹೊಡ್ಕೊಳ್ಳೋ ಜರೂರತ್ ಅಷ್ಟೇನು ಇರೋದಿಲ್ಲ. ಆದರೂ ನಾವು ಒಂದು 0-0-50 ಅಥವಾ ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಷಿಯಮ್ಮ ಒಂದೊಂದು ಕೈ ಹೊಡ್ಕೊಳ್ಳೋದು ಒಳ್ಳೆಯದು. ಇವು ಏನೈತಲ್ಲ, ಇವು ನಾಲ್ಕು ನ್ಯೂಟ್ರಿಯೆಂಟ್ಸ ನಾವು ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಬೇಕು ಮತ್ತು ವಾಟರ್ ಮ್ಯಾನೇಜ್ಮೆಂಟ ಮಾಡಬೇಕು. ಯಾವಾಗೂ ನಾವು ವಾಟರ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಬೇಕಂದ್ರೆ ಆರಿಕೆ ತೊಗೊಂಡೆ ನಾವು ನೀರು ಕೊಡೋದನ್ನು ಕಲಿಬೇಕು. ಯಾಕಂದ್ರೆ ಯಾವಾಗೂ ರೂಟ ಏರೇಷನ್ದಾಗ ಇರ್ಬೇಕು. ಅಂದಾಗ ನಮಗೆ ಅದು ಒಳ್ಳೆಯ ರೂಟ್ ಡೆವಲಪ್ಮೆಂಟಾಗಿ ಎಲ್ಲ ನ್ಯೂಟ್ರಿಯೆಂಟ್ ಎಲ್ಲ ಅಪ್ಟೇಕ್ ಆಗ್ತೈತಿ. ಯಾಕಂದ್ರೆ ಏನು ನಾವು ಏನು ಫೋಟೋಸಿಂಥೆಸಿಸ್ ಆಗಿರ್ತೈತಲ್ಲ ನಮ್ಮ ಪ್ಲಾಟ್ದಾಗ, ಅಂದ್ರೆ ಈ ನಮ್ಮ ಎಲೆಗಳೊಳಗೆ ಈ ಎಲೆಯಲ್ಲಿರುವಂತಹ ಹೈಡ್ರೋ ಏನು ಆಹಾರ ಇರ್ತೈತಲ್ಲ ಕಾರ್ಬೋಹೈಡ್ರೇಟ್ಸ, ಈ ಕಾರ್ಬೋಹೈಡ್ರೇಟ್ಸ್ ಎಲ್ಲ ನಮ್ಮ ಈಗ ನಮ್ಮ ಕಾಳುಗಳಿಗೆ ಬರ್ಬೇಕು. ಅಂದ್ರೆ ಇಲ್ಲಿರುವಂಥ ಶುಗರ್ ಮೂವ್ಮೆಂಟ್ ಎಲ್ಲ ಇಲ್ಲಿ ಕಾಳಿಗೆ ಬರ್ಬೇಕಂದ್ರೆ ಬೋರಾನ್ ಅವಶ್ಯಕತೆ ಇರ್ತೈತಿ, ಕ್ಯಾಲ್ಸಿಯಮ್ ಅವಶ್ಯಕತೆ ಇರ್ತೈತಿ, ಮೇಲಾಗಿ ಪೊಟ್ಯಾಷಿಯಮ್ ಸೈಜಿಂಗ್ ಆಗಲಿ ಮತ್ತು ಶುಗರ್ ಮೂವ್ಮೆಂಟ್ಗಾಗಲಿ ಪೊಟ್ಯಾಷಿಯಮ್ ಕೂಡ ಅಷ್ಟೇ ಅವಶ್ಯಕತೆ ಇರ್ತೈತಿ. ಇವೆಲ್ಲನೂ ನಾವು ಮೇಂಟೈನ್ ಮಾಡ್ಕೋಬೇಕಾಗ್ತೈತಿ.
ನೋಡ್ಕೊಳ್ಳಿ ನಿಮ್ಮ ಪ್ಲಾಟ್ದಾಗ ಯಾವ ರೀತಿ ಇರ್ತೈತಂತ. ಈ ರೀತಿ ಇತ್ತಂದ್ರೆ ನೆಕ್ರಾಸಿಸ್ ಪ್ರಾಬ್ಲಮ್ ಇರ್ತೈತಿ. ಇವು ಮೂರೂ ಸೇಮೇ, ಆದ್ರೆ ಈ ರೀತಿ ಇರೋದ್ರಿಂದ ಏನಾಗ್ತೈತಿ, ಇದು ನಾವು ಸ್ವಲ್ಪ ಅಡ್ವಾನ್ಸ್ ನಾವು ತಡೆಗಟ್ಟಬೋದು. ಯಾಕಂದ್ರೆ ಇದು ಏನರೇ ಇವು ನಾಲ್ಕು ಏನು ನೀವು ಇದು ನ್ಯೂಟ್ರಿಯೆಂಟ್ ಇರ್ತಲ್ಲ, ಇದನ್ನು ಸರಿಯಾಗಿ ಕೊಟ್ಟಿಂದ್ರೆ ಇದನ್ನು ತಡ್ಕೋಬೋದು. ಅಥವಾ ನೀರ್ಗಾಳದು ಏನರೇ ಮಮ್ಮಿಫಿಕೇಷನ್ ಆಗಿತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ಏನು ಕಂಟ್ರೋಲಿಗೆ ಬರೋದಿಲ್ಲ. ಒಂದೊಂದು ಔಷಧಗಳು ಹೊಡೆದ್ರೆ ಬರ್ಬೋದು. ಯಾಕಂದರೆ ಇವೆಲ್ಲನೂ ನ್ಯೂಟ್ರಿಯೆಂಟ್ಸ್ ಎಲ್ಲ ಎಡೆಡೆಯಾಗಿ ಕೊಟ್ಟಿರ್ತಾರೆ ಅವ್ರು ಸರಿಯಾದ ಪ್ರಮಾಣದಾಗ, ಅವಾಗ ಬರ್ಬೋದು. ಅಥವಾ ಲೋಡ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತಂದ್ರೆ, ಮಿತಿ ಮೀರಿತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಇಷ್ಟೆಲ್ಲನೂ ಕೊಟ್ಟು ನೀರಿನ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕಂದ್ರೆ ಅದು ಕೂಡ ಆಗೋ ಚಾನ್ಸಸ್ ಜಾಸ್ತಿ ಆಗ್ತೈತಿ. ಇವೆಲ್ಲ ನ್ಯೂಟ್ರಿಯೆಂಟ ಸರಿಯಾಗಿ ನಮ್ಮ soil ರಿಪೋರ್ಟ್ ಮಾಡ್ಕೊಂಡು ನೀವು ಪ್ರತಿ ವರ್ಷ ಈ ಪ್ರಾಬ್ಲಮ್ ಇರೋರಿಗೆ soil ರಿಪೋರ್ಟ್ ಮಾಡ್ಕೊಂಡು ಸರಿಯಾಗಿ ನ್ಯೂಟ್ರಿಷನ್ ಕೊಡೋದನ್ನು ಮಾಡಿರಿ. Thank you.